ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾನಿವತ್ತು ಗೊಬ್ಬರದ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಯಾವ ರೀತಿ ನಾವು ಗೊಬ್ಬರನ ರೆಡಿ ಮಾಡ್ಕೊಳ್ಳೋದು ಅಥವಾ ತಯಾರು ಮಾಡ್ಕೊಳ್ಳೋದು ಅದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ ರೀತಿ ನಾವು ವೇಸ್ಟೇಜ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಹಸಿ ಗೊಬ್ಬರನ ಗಿಡಗಳಿಗೆ ತಯಾರು ಮಾಡ್ಕೊಳ್ಳೋದು, ಸೇಮ್ ಕೊಟ್ಟಿಗೆ ಗೊಬ್ಬರದ ಥರನೇ ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಗೊಬ್ಬರನ. ಅದು ಯಾವ ರೀತಿ ಅಂತ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಈ ಗಿಡಗಳಿಗೆಲ್ಲ ಗೊಬ್ಬರ ಹಾಕ್ತಾಯಿದ್ದೀನಲ್ವ, ಇದು ಕೊಟ್ಟಿಗೆ ಗೊಬ್ಬರ. ನಾನಿವತ್ತು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದಷ್ಟು ವೇಸ್ಟೇಜ್ನೆಲ್ಲ ತುಂಬಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ದೊಡ್ಡ ಡಬ್ಬ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಪಪ್ಪಾಯದ ಸಿಪ್ಪೆ ಹಾಕಿದೆ, ಅದರಿಂದ ಅಲ್ಲಿ ಸೊಳ್ಳೆಗಳು ಬಂದಿದೆ. ಇವತ್ತು ಆ ಸೊಳ್ಳೆಗಳು ಜಾಸ್ತಿ ಆಗಿಬಿಡ್ತವೆ ಅಂತ ಹೇಳ್ಬಿಟ್ಟು ಈ ವೇಸ್ಟೇಜ್ನೆಲ್ಲ ನಾನು ಒಂದು ವಾರದಿಂದ ಗಾರ್ಡನ್ ಕ್ಲೀನ್ ಮಾಡಿರೋದು, ಅಡುಗೆ ಮನೆಯಲ್ಲಿ ಈರುಳ್ಳಿ ಸಿಪ್ಪೆ, ಮೊಟ್ಟೆದು ಮತ್ತು ತರಕಾರಿದು, ಮತ್ತು ನಾವು ಅವರೆಕಾಯಿ ಸೀಸನ್ ಅಲ್ವ ಇವಾಗ, ಅವರೆಕಾಯಿನ ಸಿಪ್ಪೆ ಪ್ರತಿಯೊಂದು ಹಾಕಿ ನಾವು ಮನೆಯಲ್ಲೇ ಗೊಬ್ಬರನ ತಯಾರು ಮಾಡ್ಕೊಳ್ಳೋದು. ನಾನು ಇವಾಗ ಅದ್ರ ಒಳಗಡೆ ಸ್ವಲ್ಪ ಒಣ ಹುಲ್ಲ ಹಾಕ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಡೈಲಿ ವೇಸ್ಟ್ ಆಗುವಂತಹ ಈರುಳ್ಳಿ ಸಿಪ್ಪೆನೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬಂದಿದ್ದೆ. ಅರ್ಧ ಡಬ್ ತುಂಬಿದೆ, ಇವಾಗ ಇನ್ನಷ್ಟು ಇತ್ತು, ಅದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದೆಲ್ಲ ನಾನು ವೇಸ್ಟೇಜ್ನ ತುಂಬಿಟ್ಕೊಂಡಿರುವಂಥದ್ದು, ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳಿಂದ. ಇದು ವೇಸ್ಟು, ಗಾರ್ಡನ್ ವೇಸ್ಟ್ ಆಗಿರ್ಬೋದು, ಕಿಚನ್ ವೇಸ್ಟ್ ಆಗಿರ್ಬೋದು, ಪ್ರತಿಯೊಂದು ವೇಸ್ಟನ್ನ ನಾವು ಈ ರೀತಿ ತುಂಬಿಟ್ಕೊಂಡು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗೊಬ್ಬರನ ನಾವು ತುಂಬ ಈಸಿಯಾಗಿ ತಯಾರು ಮಾಡ್ಕೋಬೋದು ಮನೆಯಲ್ಲೇ ಅಂತೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಫುಲ್ಲು ನಾನು ಇವಾಗ ನೀಟಾಗಿ ಅದಕ್ಕೆ ತುಂಬಿಕೊಳ್ತೀನಿ. ಅದನ್ನು ತುಂಬಿಟ್ಟು ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡಿ ತುಂಬ ಟೈಟಾಗಿ ಅದುಂಬೇಕು. ಅದನ್ನು ಮಣ್ಣನ್ನು ಲೂಸ್ ಬಿಡಬಾರ್ದಲ್ಲಿ, ನಾವು ಲೂಸ್ ಬಿಟ್ಟರೆ ಸ್ವಲ್ಪ ಕೊಳೆಯೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಟೈಟಾಗಿ ಅದುಮಿ ಪ್ರೆಸ್ ಮಾಡಿ ನಾನು ಈ ಥರ ದೊಡ್ಡ ಒಂದು ಕಡ್ಡಿನ ತೊಗೊಂಡು ಟೈಟಾಗಿ ಇದು ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಿಡ್ಸುತ್ತೆ ಅಂದ್ಬಿಟ್ಟು ನಾವು ಅಂಡೆ ಒಲೆಯಲ್ಲಿ ಉರಿಯಾಕುವಂತಹ ಬೂದಿ ಸಿಗುತ್ತಲ್ವ, ಇದು ಬೂದಿ ಎಲ್ಲಿ ಸಿಟಿಗಳ ಕಡೆ ಸಿಗೋದಿಲ್ಲ, ಹಳ್ಳಿ ಸೈಡಾದರೆ ಸಿಗುತ್ತೆ. ನಾವು ಅಂಡೆ ಒಲೆಗಳಲ್ಲಿ ಸಿಗುವಂತಹ ಇದು ಬೂದಿ ಅಂತ ಏನು ಹೇಳ್ತೀವಿ ನೋಡಿ, ಅದನ್ನು ನಾವು ಈ ರೀತಿ ಹಾಕೊಳ್ಳೋದ್ರಿಂದ ಅದು ಗೊಬ್ಬರನೂ ಕೂಡ ತಯಾರಾಗುತ್ತೆ. ನಾನಿವಾಗ ಅದಕ್ಕೆ ಸ್ವಲ್ಪ ಮಣ್ಣನ್ನು ತುಂಬಿಕೊಳ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಮಣ್ಣು ಹಾಕಿದ್ರೆ ಕೆಳಗಡೆ ಇರೋದು ಸ್ವಲ್ಪ ಕೊಳೆಯೋದಕ್ಕೆ ಅವಕಾಶ ಆಗುತ್ತೆ ಬೇಗ. ಈ ಮಣ್ಣಿನ ಜೊತೆ ಅದು ಕೂಡ ಮಿಕ್ಸ್ ಆದಾಗ ಗೊಬ್ಬರ ತುಂಬ ಸುಲಭವಾಗಿ ರೆಡಿ ಆಗುತ್ತೆ. ಈ ಗೊಬ್ಬರ ರೆಡಿ ಆಗೋದಕ್ಕೆ ಒಂದು 15ರಿಂದ 20 ಡೇಸ್ ಆದರೂ ಬೇಕು. ನಾನಿವಾಗ ಟೈಟಾಗಿ ಮಣ್ಣನ್ನ ತುಂಬಿ ಪ್ರೆಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಗೊಬ್ಬರನ ನಾವು ಗಿಡಗಳಿಗೆ ಸುಲಭವಾಗಿ ಮನೆಯಲ್ಲೇ ತಯಾರು ಮಾಡ್ಕೋಬೋದು ಸ್ನೇಹಿತರೆ. ನೋಡಿದ್ರಲ್ಲ ಯಾವ ರೀತಿ ಮನೆಯಲ್ಲೇ ಗೊಬ್ಬರನ ತಯಾರು ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.